ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಆರ್ ಸಿ ಬಿ ಮಹಿಳಾ ತಂಡ ಡಬ್ಲ್ಯೂ ಪಿ ಎಲ್ ನಲ್ಲಿ ಕಂಟಿನ್ಯೂಸ್ ನಾಲ್ಕನೇ ಮ್ಯಾಚ್ ಅನ್ನ ಬ್ಯಾಕ್ ಟು ಬ್ಯಾಕ್ ಸೋತಿದೆ. ನಿನ್ನೆ ಕೂಡ ಡೆಲ್ಲಿ ಮೇಲೆ ನಾವು ಸೋತ್ವಿ. ಯಾಕೋ ಹೋಮ್ ಪಿಚ್ ಅಲ್ಲಿ ನಮ್ಮ ಆಟ ಯಾವುದು ಕೂಡ ನಡೀತಾ ಇಲ್ಲ. ಡಿಫೆಂಡಿಂಗ್ ಚಾಂಪಿಯನ್ಸ್, ಬಟ್ ಈ ಸಲ ಮಾತ್ರ ಪ್ಲೇ ಆಫ್ ಹೋಗೋದು ಸ್ವಲ್ಪ ಕಷ್ಟ ಆಗಿದೆ. ಯಾಕಂದ್ರೆ ಇನ್ನಿರೋದು ಎರಡೇ ಮ್ಯಾಚ್, ಆರರಲ್ಲಿ ನಾಲ್ಕು ಸೋತಿದ್ವಿ ಆಲ್ರೆಡಿ, ಎರಡು ಗೆದ್ದಿದ್ದೀವಿ. ಸೊ ಇನ್ನು ಎರಡಕ್ಕೆರಡು ಗೆಲ್ಲೇಬೇಕು, ವಿತ್ ಆವರೇಜ್ ಗೆಲ್ಲಬೇಕು. ಆಗ ನಾವು ಪ್ಲೇ ಆಫ್ ಕನ್ಸನ್ನ ನನ್ಸಾಗಿ ಇಟ್ಕೋಬಹುದು. ಯಾಕಂದ್ರೆ ಐದರಲ್ಲಿ ನಾಲ್ಕು ಟೀಮ್ ಪ್ಲೇ ಆಫ್ಗೆ ಹೋಗೋದು, ಹಾಗಾಗಿ ತುಂಬಾ ಏನು ಕಷ್ಟ ಏನಲ್ಲ, ಬಟ್ ಗೆಲ್ಬೇಕಷ್ಟೇ. ಸೊ ಇನ್ನೊಂದು ವಿಚಾರ, ಈಗ ಬಹಳ ಬೇಸರ ಆಗೋದೇನು ಅಂತಂದ್ರೆ, ನಾವು ಹಿಂದೆ ಆರ್ ಸಿ ಬಿಲ್ ನೋಡ್ತಾ ಇದ್ವಿ, ಎ ಬಿ ಡಿವಿಲಿಯರ್ಸ್ ಅದೆಷ್ಟು ಮ್ಯಾಚ್ ಅವ್ರು ಒಬ್ಬರು ನಿಂತು ಗೆಲ್ಸಿದ್ದಾರೆ, ಸ್ಕೋರ್ ಅಂತ ತಂದಿದ್ದಾರೆ ಅಥವಾ ಗೆಲ್ಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ, ಏಕಾಂಗಿ ಹೋರಾಟವನ್ನು ಮಾಡಿದ್ದಾರೆ. ನಮ್ಗೆ ಅನಿಸ್ತಾ ಇತ್ತು ಎಷ್ಟೊಂದ್ಸಲ, ಛೆ, ಇಂಥ ಒಬ್ಬ ಒಬ್ಬ ಗೋಲ್ಡನ್ ಪ್ಲೇಯರ್, ಅಪರೂಪದ ಪ್ಲೇಯರ್ ನಮ್ಮ ಟೀಮಲ್ಲಿ ನಾವು ಇದ್ಕೊಂಡು ಗೆಲ್ಲಕ್ಕಾಗ್ತಿಲ್ವಲ್ಲ. ಓಕೆ, ಫ್ಯಾನ್ಸ್ಗಳಿಗೆ ಗೆಲ್ಲೋದು ಅಥವಾ ಟೀಮ್ ಮುಂದೆ ಪ್ಲೇ ಆಫ್ಗೆ ಹೋಗೋಕೆ ಅಥವಾ ಚಾಂಪಿಯನ್ ಆಗೋಕೆ ಗೆಲ್ಲೋದು ಒಂದ್ ಕಡೆ, ಆದ್ರೆ ಇಂಥ ಒಬ್ಬ ಜೆನ್ಯೂನ್ ಪ್ಲೇಯರ್, ಇಂಥ ಹೋರಾಟಗಾರ, ನಿಸ್ವಾರ್ಥ ಪ್ಲೇಯರ್, ಟೀಮ್ಗೋಸ್ಕರ ಪ್ರತಿ ಮ್ಯಾಚ್ನಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡುವಂಥ ಒಬ್ಬ ಪ್ಲೇಯರ್, ಇವರಿಗೆ ಒಂದು ನ್ಯಾಯ ಕೊಡೋದಕ್ಕೆ ಅಥವಾ ಇವ್ರಿಗೆ ಮಾಡ್ತಿರುವಂಥ ಹೋರಾಟಕ್ಕೆ ನಮ್ಮ ಕಡೆಯಿಂದ ಆಗ್ತಿರುವಂಥ ಒಂದು ಏನ್ ಹೇಳ್ತೀವಿ ಕೊಡುಗೆ ಅನ್ನೋದು ಬೇಸರ ಮಾಡ್ತಿದ್ದೀವಲ್ಲ ಇಂಥ ಪ್ಲೇಯರ್ಗೆ ಅಂತ. ಆಯ್ತು, ಅವರಿದ್ದಾಗಂತೂ ಕಪ್ ಗೆಲ್ಲಿಲ್ಲ, ಎ ಬಿ ಇದ್ದಾಗ ನಮ್ಮ ಹುಡುಗರು. ಈಗ ಹೆಣ್ಮಕ್ಳ ವಿಚಾರಕ್ಕೆ ಬಂದಾಗ್ಲೂ ಸೇಮ್ ಇದೇ ಫೀಲ್ ಆಗ್ತಿದೆ ಗುರು. ಎಲಿಸ್ PERRY ಏನ್ ಆಡ್ತಿದಾರೆ ಅವರು ಈ ಸಲ ಆಡಿರುವಂಥ ಆರು ಮ್ಯಾಚಲ್ಲಿ ಮೂರ್ ಫಿಫ್ಟಿ, ನೈಂಟಿ ಹೊಡೆದಿದ್ದಾರೆ, ಏಯ್ಟಿ, ಸಿಕ್ಸ್ಟಿ ನಿನ್ನೆ ಮ್ಯಾಚಲ್ಲಿ. ಈಗಲೂ ಕೂಡ ನಾವು ನೋಡ್ತಾ ಇದೀವಿ ಹೈಯೆಸ್ಟ್ ರನ್ ಗೆಟರ್ಸ್ ಏನಿದ್ದಾರೆ, ಮೋಸ್ಟ್ ರನ್ಸ್ ಎಲಿಸ್ PERRY top ಅಲ್ಲಿ ಇದ್ದಾರೆ. ಆರು ಮ್ಯಾಚಲ್ಲಿ ಆರು ಇನ್ನಿಂಗ್ಸ್ ಇನ್ನೂರ ತೊಂಬತ್ತೈದು ರನ್, ತೊಂಬತ್ತೆಂಟು ಪಾಯಿಂಟ್ ಮೂರು ಮೂರು ಅವರ ಆವರೇಜ್, ಆಲ್ಮೋಸ್ಟ್ ಹಂಡ್ರೆಡ್. ಇದಕ್ಕಿಂತ ಏನ್ರಿ ಮಾಡ್ಬೇಕು ಒಬ್ಬ ಪ್ಲೇಯರ್? ನೀವು ಇಂಥ ಪ್ಲೇಯರ್ನ ನಿಮ್ಮ ಟೀಮಲ್ಲಿ ಇಟ್ಕೊಂಡು ಉಳ್ದವರು ಜೆಲ್ಲಾಗ್ಲಿಲ್ಲ, ತಮ್ಮ ಸಪೋರ್ಟ್ ಕೊಡಲಿಲ್ಲ ಅಂತಂದ್ರೆ ಕಷ್ಟ. ಅವತ್ತು ಎ ಬಿ, ಇವತ್ತು PERRY ನೆನಪಾಗ್ತಿದೆ ನಮಗೆ. R C B is blessed ಇಂಥ ಒಂದು ಪ್ಲೇಯರ್ಸ್ ನಮ್ಮ ಟೀಮಲ್ಲಿ ಸಿಕ್ಕಿದ್ದಾರೆ ಅಂತಂದ್ರೆ ಅದನ್ನ ಲೂಸ್ ಮಾಡ್ಕೊಂಡು ಕಳ್ಕೋಬೇಡಿ.